Welcome back to my channel Tanu cooking journey. ಎಲ್ಲ ಹೇಗಿದ್ದೀರಾ? ಸೊ ಇವತ್ತು ನಾವು ಬಸ್ಸಾರು, ಎಲೆಕೋಸು ಹೆಸರು ಕಾಳು ಬೇಳೆ ಹಾಕಿ ಬಸ್ಸಾರು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಎಲೆಕೋಸನ್ನ ತೊಳ್ಕೊಂಡು ಈ ಥರ ಸಣ್ಣದಾಗಿ ಹಚ್ಚಿಟ್ಕೊಳ್ಳೋಣ. ಎಷ್ಟು ಸಣ್ಣದಾಗಿ ಸಾಧ್ಯವಾಗುತ್ತೋ ಅಷ್ಟು ಸಣ್ಣದಾಗಿ ಹಚ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜಷ್ಟು ಎಲೆಕೋಸು ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ಹೆಸರು ಕಾಳನ್ನ ಒಂದು 4 ಅವರ್ ನೆನೆಸಿಟ್ಕೊಂಡಿದ್ದೇನೆ. ಅದಾದ ಮೇಲೆ ತೊಗರಿಬೇಳೆ, ಸೇಮ್ ಹೆಸರು ಕಾಳು ಎಷ್ಟು ತೊಗೊಂಡಿದ್ದೇನೋ ಅಷ್ಟೇ ತೊಗೊಂಡಿದ್ದೇನೆ. ತೊಗರಿಬೇಳೆ ತೊಳೆದು ಫಸ್ಟು ತೊಗರಿಬೇಳೆ ಹಾಕ್ಕೊಳ್ಳಿ ಕುಕ್ಕರಿಗೆ. ಅದಾದಮೇಲೆ ಅದಕ್ಕೆ ಹೆಸರು ಕಾಳು ತೊಳೆದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕೋಣ. ಅದು ಹಾಕಾದ್ಮೇಲೆ ನಾವು ಏನು ಇದು ಎಲೆಕೋಸು ತೊಳೆದಿಟ್ಕೊಂಡು ಹಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಒಂಚೂರು ಉಪ್ಪು ಹಾಕಿ ನೀರು ಎಷ್ಟು ಮುಳುಗೋಷ್ಟು ಹಾಕಿ ಒಂದು ಈರುಳ್ಳಿ ಸಿಪ್ಪೆ ತೆಗೆದು ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಅದರೊಳಗಡೆ ಇಟ್ಟು ಒಂದು ವಿಸಿಲ್ ಬಂದರೆ ಸಾಕು. ಅದನ್ನು ಕೂಗಿಸ್ಕೊಳ್ಳೋಣ. ನೋಡಿ ಕೂಗಿದೆ. ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡಿದ್ದೀನಿ. ನೋಡಿ ಪ್ರೆಷರ್ ಬಿಟ್ಟಿದೆ. ಈ ಥರ ಬೆಂದರೆ ಸಾಕು, ತುಂಬ ಇನ್ನು ನುಣ್ಣಗಾಗೋ ಅವಶ್ಯಕತೆ ಇಲ್ಲ. ಇದನ್ನು ಬಸ್ಕೊಳ್ಳೋಣ. ನೀರು ಸಪ್ರೇಟು ಮತ್ತು ಕಾಳುಗಳು. ಈಗ ರುಬ್ಬಕ್ಕೆ ಏನೇನು ಬೇಕು ನೋಡೋಣ. ಒಂದು ಮಿಕ್ಸಿ ಜಾರಿಗೆ ಒಂಚೂರು ತೆಂಗಿನಕಾಯಿ ಸ್ವಲ್ಪ ಆದರೆ ಸಾಕು. ಒಂದು 4ರಿಂದ 5 ಬೆಳ್ಳುಳ್ಳಿ, ಹಸಿ ಬೆಳ್ಳುಳ್ಳಿನೇ ಹಾಕ್ಕೊಳ್ಳಿ. ನಾವೇನು ಬೇಯಿಸಿದ್ವಲ್ಲ ಬೇಳೆ ಜೊತೆಗೆ ಈರುಳ್ಳಿ ಒಂದು, ಅದನ್ನು ಕೂಡ ಹಾಕಿ, ನಿಂಬೆ ಇದು ಹುಣಸೆಹಣ್ಣು ನೆನೆಸಿಟ್ಟಿದ್ವಲ್ಲ ಅದು, ಒಂದು 5ರಿಂದ 6 ಕರಿಬೇವು ಹೆಸರು, ಮತ್ತು ಒಂಚೂರು ಕೊತ್ತಂಬರಿ, ಒಂಚೂರು ಜೀರಿಗೆ ಒಂದು ಅರ್ಧ ಟೀ ಸ್ಪೂನು, ಮತ್ತು ದಿನ ಹಾಕೋ ಬೇಳೆ ಸಾರಿನ ಪುಡಿ ಹಾಕಿ ಇದನ್ನು ತುಂಬ ನುಣ್ಣಗೇನು ಅವಶ್ಯಕತೆ ಇಲ್ಲ, ಸ್ವಲ್ಪ ದರ ದರಕ್ಲ ರುಬ್ಕೊಳ್ಳಿ. ನೋಡಿ ಈ ಥರ ರುಬ್ಕೊಂಡಾಗಿದೆ. ಇದಕ್ಕೆ ನಾವು ಬೇಯಿಸಿಟ್ಕೊಂಡಿದ್ವಲ್ಲ ಅದರದ್ದು ಎಲೆಕೋಸು, ಹೆಸರು ಕಾಳು, ತೊಗರಿಬೇಳೆ ಈ ಮೂರು ಒಂಚೂರು ಹಾಕಿ ರುಬ್ಕೊಳ್ಳಿ. ನೋಡಿ ಈಗ ರುಬ್ಬಿರೋ ಪೇಸ್ಟು ರೆಡಿಯಾಗಿದೆ. ಈಗ ಸಾರು ಒಗ್ಗರಣೆ ಹಾಕೊಂಡ್ವಾ. ಫಸ್ಟು ಸ್ಟವ್ ಆನ್ ಮಾಡಿ ತಪ್ಪಲೆ ಇಟ್ಟು ಒಂದು 1 ಟೇಬಲ್ ಸ್ಪೂನ್ ಎಣ್ಣೆ, ಸಾಸಿವೆ, ಇಂಗು ಮತ್ತು ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಆಮೇಲೆ ಕರಿಬೇವು ಹಾಕಿ ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಏನದು ಕರಿಬೇವು ಮತ್ತು ಬೆಳ್ಳುಳ್ಳಿ ಕಂದು ಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ಫ್ರೈ ಆದಮೇಲೆ ನಾವು ರುಬ್ಕೊಂಡಿಟ್ಕೊಂಡಿದ್ವಲ್ಲ ಪೇಸ್ಟು ಅದನ್ನು ಕೂಡ ಹಾಕಿ ಒಂದು ಸರಿ ಬಾಡಿಸಿ, ಆಮೇಲೆ ನಾವು ಬಸ್ದಿಟ್ಕೊಂಡಿದ್ವಲ್ಲ ಎಲೆಕೋಸು ಮತ್ತು ಇದರದ್ದು ನೀರು ಅದನ್ನು ಹಾಕಿ ಎಷ್ಟು ನೀರು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ ಈ ಕನ್ಸಿಸ್ಟೆನ್ಸಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಒಂದು ಕುದಿ ಬಂದರೆ ಸಾಕು, ತುಂಬ ಕುದಿಸೋ ಅವಶ್ಯಕತೆ ಇಲ್ಲ.
ಸಾರು ರೆಡಿ ಇದೆ. ಈಗ ಪಲ್ಯ ಮಾಡ್ಕೊಳ್ಳೋಣ. ಬಾಣಲಿಗೆ ಎಣ್ಣೆ ಹಾಕಿ ಇದಕ್ಕೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ ಎರಡೂ ಹಾಕಿ ಚೆನ್ನಾಗಿ ಒಂಚೂರು ಮೆತ್ತಗಾದರೆ ಸಾಕು, ಇಲ್ಲ ಕಂದು ಬಣ್ಣ ಬಂದರೂ ಸಾಕು. ಇಷ್ಟು ಆದಮೇಲೆ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಪಲ್ಯಕ್ಕೂ ಕೂಡ ಉಪ್ಪು ಹಾಕಿರ್ತೀವಿ ಬೇಳೆ ಬೇಯಿಸೋವಾಗ, ಹಾಗಾಗಿ ಸೊಪ್ಪು ಇದು ಎಲೆಕೋಸಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಬಾಡಿಸಾದ್ಮೇಲೆ ನಾವೇನು ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಒಂದು ಸರಿ ಬಾಡಿಸಿ ಉಪ್ಪು ನೋಡ್ಕೊಳ್ಳಿ, ಬೇಕು ಅನ್ಸಿದ್ರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇದಾದ ಮೇಲೆ ಒಂದು ಸರಿ ಬಾಡಿಸಾದ ಮೇಲೆ ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ತುರಿದಿಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿ ಒಂಚೂರು ಎಲ್ಲ ಬೆರೆಯೋವರೆಗೂ, ಆಮೇಲೆ ಹಸಿಕಾಯಿ ಅಲ್ವಾ, ಚೆನ್ನಾಗಿ ನೀವು ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಹಳಸ್ದಂಗೆ ಆಗೋಗುತ್ತೆ. ಸೊ ನೋಡಿ, ಸಾರು ಪಲ್ಯ ರೆಡಿ ಇದೆ. ಬಿಸಿ ಬಿಸಿ ಅನ್ನಕ್ಕೆ ಬಸ್ಸಾರು ಹಾಕ್ಕೊಂಡು ಪಲ್ಯ ಹಾಕ್ಕೊಂಡು ತಿಂತಿದ್ರೆ ತುಂಬ ಚೆನ್ನಾಗಿರತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಆಮೇಲೆ ನನ್ನ ಚಾನಲ್ನ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. Have a great day.